ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವಂತಹ ಪಂಚಮುಖಿ ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಗೂ ಬೋಧಕ ಸಿಬ್ಬಂದಿಯವರಿಗೆ, ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಗಣ್ಯಮಾನ್ಯರಿಗೆ, ಭಾರತದ ಪ್ರಪ್ರಥಮ ಪ್ರಧಾನಮಂತ್ರಿಗಳಾಗಿದ್ದಂತಹ ಸನ್ಮಾನ್ಯ ಜವಾಹರ್ಲಾಲ್ ನೆಹರೂರವರ ನೂರ ಮೂವತ್ತೈದನೇ ಜನ್ಮ ದಿನಾಚರಣೆಯ ಹಾಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ಹೇಳ ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಅಭಿಮಾನಪೂರ್ವಕವಾಗಿ ನನ್ನನ್ನು ಆಹ್ವಾನಿಸಿದಂತಹ ಚಿಂತಾಮಣಿ ತಾಲೂಕು ಕರ್ನಾಟಕ ಜಾನಪದ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷಿಣಿಯಾದ ಶ್ರೀಮತಿ ಲೀಲಾ ಲಕ್ಷ್ಮೀನಾರಾಯಣ್ ಮೇಡಮ್ರವರಿಗೂ, ಅವರಿಗೆ ಬಲಗೈಯಂತೆ ಎಲ್ಲ ಕಾರ್ಯಕ್ರಮಗಳಿಗೂ ಪ್ರೋತ್ಸಾಹ ನೀಡುತ್ತಾ ಇರುವಂಥ ಕೈವಾರದ ಮೌರ್ಯ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷಿಣಿಯು, ಸಮಾಜ ಸೇವಕಿ ಹಾಗೂ ದಾನಿಗಳೂ ಆಗಿರುವಂತಹ ಶ್ರೀಮತಿ ಶ್ವೇತಾ ಮೇಡಮ್ರವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳಬಯಸ್ತೇನೆ. ಈ ಶಾಲೆಗೆ ಪ್ರಪ್ರಥಮ ಬಾರಿಗೆ ನಾನು ಇಲ್ಲಿ ಅಲ್ಲೇ ಅಡ್ರೆಸ್ ಕೇಳಿ ಹುಡ್ಕೊಂಬಂದ ಅಂಗಡಿಯವ್ರನ್ನ ಕೇಳಿದೆ ನಾನು, ಎಲ್ಲಿ ಇರೋದು ಅದು ಸ್ಕೂಲು ಅಂತ ಹೇಳಿದ್ರು. ಆ ಬಂದು ನೋಡಿದಾಗ ನನಗೆ ಬಹಳ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಶಾಲೆಯ ಒಂದು ಪ್ರತಿಷ್ಠೆ ಅಥವಾ ಅದರ ಒಂದು ಸಂಸ್ಕೃತಿಯನ್ನ ಶಾಲೆಯ ಅಂಗಳವೇ ತೋರಿಸ್ತದೆ ಅನ್ನೋ ಒಂದು ಮಾತಿದೆ. ಆ ಮಾತು ನನಗೆ ನೆನಪು ಬಂತು. ಇಲ್ಲಿ ಬಂದು ನಾನು ಪ್ರವೇಶ ಮಾಡಿದಾಗೆ ನನಗೆ ಬಹಳ ಖುಷಿ ಆಯಿತು. ಇಲ್ಲಿರುವಂತಹ ಶಿಸ್ತು, ಇದು ಬೋಧಕ ಸಿಬ್ಬಂದಿಯವರ ಒಂದು ಚಟುವಟಿಕೆಗಳು, ಮಕ್ಕಳ ಪ್ರೋತ್ಸಾಹ ನೋಡಿ ನಾನು ಬಹಳ ಬಹಳ ಸಂತೋಷಪಟ್ಟೆ. ಈ ಒಂದು ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನ ಏರ್ಪಡಿಸುವ ಮೂಲಕ ಹೃದಯ ಶ್ರೀಮಂತಿಕೆಯನ್ನ ಮೆರೆದಂತಹ ಈ ಶಾಲೆಯ ಆಡಳಿತ ಮಂಡಳಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಾನು ಈ ಶಾಲೆಯ ಆವರಣಕ್ಕೆ ಬಂದಾಗ ನನಗೆ ಅಚ್ಚರಿ, ಆನಂದ ಎರಡೂ ಒಂದೇ ಸರಿ ಆಯಿತು. ಕಾರಣ, ಮಂಜುನಾಥ್ ಸರ್ ಅವರು ನನಗೆ ಕಾಣಿಸಿದ್ರು. ಅವರು ನನಗೆ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಪರಿಚಯ, ನನ್ನ ಆತ್ಮೀಯ ಸ್ನೇಹಿತರು ಕೂಡ. ಅದು ದೇವರ ಕೃಪೆಯೋ ನನ್ನ ದಯೆಯೋ ಗೊತ್ತಿಲ್ಲ, ನನಗಿರೋ ಸ್ನೇಹಿತರಲ್ಲಿ ಸುಮಾರು ಐವತ್ತು ಜನ ಮಂಜುನಾಥಗಳಿದ್ದಾರೆ. ನಾನು ಮೊಬೈಲಲ್ಲಿ ಯಾರಿಗಾನ ಫೋನ್ ಮಾಡಬೇಕಾದ್ರೆ ಧರ್ಮಸ್ಥಳದ ಮಂಜುನಾಥ್ ಫೋನ್ ಮಾಡಕ್ ಹೋದ್ರೆ ಎಚ್ ಕ್ರಾಸ್ ಮಂಜುನಾಥ್ಗೆ ಹೋಗ್ತದೆ, ಎಚ್ ಕ್ರಾಸ್ ಮಂಜುನಾಥ್ಗೆ ಹೋದ್ರೆ ತುಮಕೂರು ಮಂಜುನಾಥ್ಗೆ ಹೋಗ್ತದೆ. ಈ ರೀತಿ ಮಂಜುನಾಥಾಯ ನಮಃ ಅಂತ ಹೇಳ್ಬಿಟ್ಟು ಮಂಜುನಾಥಗಳವರು ಬಹಳ ಜನ ಸ್ನೇಹಿತರಷ್ಟೇ ಅಲ್ಲ, ನನ್ನ ಕಷ್ಟ ಸುಖಗಳಲ್ಲೂ ಭಾಗಿಯಾಗಿ ನನಗೊಂಥರ ದೈವ ಕೃಪೆ ಥರ ಇದ್ದಾರೆ. ನಾನು ಈ ಮಂಜುನಾಥ್ ಸರ್ ನೋಡಿದಾಗ ತುಂಬ ಖುಷಿ ಆಯಿತು.
ಇನ್ನು ಜನಪದ ಸಾಹಿತ್ಯದ ಬಗ್ಗೆ ಈಗಾಗಲೇ ಗಣ್ಯಮಾನ್ಯರು ಹೇಳಿದ್ದಾರೆ. ಮ್ಯಾಥ್ಸ್ ಟೀಚರು ಮಂಜುನಾಥ್ ಸರ್ ಜನಪದ ಸಾಹಿತ್ಯದ ಬಗ್ಗೆ ಇಷ್ಟೊಂದು ತಿಳ್ಕೊಂಡಿದ್ದಾರೆ ಅಂತೇಳಿ ನಾನು ಕೂಡ ಅಂದ್ಕೊಂಡಿರಲಿಲ್ಲ. ಅವರ ಭಾಷಣದಲ್ಲಿ ನಾನು ಕೆಲವು ವಿಷಯಗಳನ್ನು ತಿಳ್ಕೊಂಡಂಗಾಯ್ತು. ಜನಪದ ಕಲೆ ಅಂತ ಹೇಳಿದ್ರೆ ನಾನು ತಿಳ್ಕೊಂಡಿದ್ದೇನೆಂದ್ರೆ ಬರೀ ಜನಪದ ಹಾಡು, ಜನಪದ ಗೀತೆ, ಜನಪದ ಭಜನೆ ಇಷ್ಟೇ ಏನೋ ಅಂದ್ಕೊಂಡಿದ್ದೆ ನಾನು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಾಗ ನನ್ಗೆ ಅರ್ಥ ಆಯಿತು, ಜನಪದ ಆಟಗಳು ಕೂಡ ಜನಪದ ಸಾಹಿತ್ಯದ ಅಥವಾ ಜನಪದ ಒಂದು ಸೊಗಡು ಇದರಲ್ಲೂ ಕೂಡ ಇದೆ ಎಂಬ ಅಂಶವನ್ನ ಇವತ್ತು ತೋರಿಸ್ಕೊಟ್ಟಿದ್ದೀರಾ. ನಾನು ಬಾಲ್ಯದಲ್ಲಿ ಮಂಜುನಾಥ್ ಸರ್ ಹೇಳ್ದಂಗೆ ಅದು ಸೈಕಲ್ ರಿಮ್ ಓಡಿಸ್ತಾ ಇದ್ದೆ, ಕಳ್ಳ ಪೊಲೀಸ್ ಆಡ್ತಾ ಇದ್ದೆ. ಕಳ್ಳ ಪೊಲೀಸ್ ಆಡುವಾಗ ನಿನಗೇನು ಬೇಕು ಅಂದರೆ ನಾನು ಕಳ್ಳನಾಗ್ತಾ ಇರಲಿಲ್ಲ, ಬೇರೆಯವ್ರನ್ನ ಕಳ್ಳನಾಗಿ ನಾನು ಪೊಲೀಸ್ ಥರ ಆಗಿ ಅವನು ನಾನೆಲ್ಲ ನಾ ಸ್ಕೂಲಲ್ಲಿ ಜಗಳ ಮಾಡ್ಕೊಂಡ್ರೆ ಈ ರೂಪದಲ್ಲಿ ಅವನ್ನ ಹೊಡೆಯುವಂಥ ಪ್ರಯತ್ನ. ಇನ್ನು ನೇರವಾಗಿ ಹೊಡೆಯೋಕ್ಕಾಗ್ತದಾ? ಕಳ್ಳ ಪೊಲೀಸ್ ಆಟ ಆಡುವಾಗ ಸೇಡ್ ತೀರ್ಸ್ಕೊಬೋದಲ್ಲ ಅಂತ. ಅದು ಆ ಬಾಲ್ಯದ ವ್ಯವಸ್ಥೆ. ನಿಜವಾಗ್ಲೂ ಕೂಡ ಭಾರತೀಯ ಸಂಸ್ಕೃತಿ ಇತ್ತೀಚೆಗೆ ಸಾರ್ ಹೇಳ್ದಂಗೆ ಎಲ್ಲ ಆಟಗಳಿಗಿಂತೂ ಜಾಸ್ತಿ ಪ್ರಪಂಚದಲ್ಲೇ ಮುಂಚೂಣಿಯಲ್ಲಿರುವ ಆಟ ಅಂದರೆ ಮೊಬೈಲ್ ಆಟ. ನಮ್ಮನೆಯಲ್ಲಿ ಒಂದು ಒನ್ ಒಂದು ವರ್ಷದ ಮಗು ಇದೆ, ಮೊಬೈಲ್ ಕೊಟ್ರೆ ಹಾಲು ಕುಡಿಯೋದು, ನೀರು ಕುಡಿಯೋದು, ಇಲ್ದಿರ ಕುಡಿಯೋದು ಇಲ್ಲ. ಯಾವ ಮಟ್ಟಕ್ಕೆ ಬಂದಿದೆ ನಮ್ಮ ಕೌಟುಂಬಿಕ ವ್ಯವಸ್ಥೆ ಅಂತ ಹೇಳಿದ್ರೆ, ಇನ್ನು ಆ ತಾಯಿ ಆ ತಾಯಿಗೂ ಅದು ಸೀರಿಯಲ್ ಆಟ ಅವ್ರದ್ದು. ಅವರು ಅಲ್ಲಿ ಸೀರಿಯಲ್ ನೋಡ್ತಾ ಇರ್ತಾರೆ, ಈ ಮಗು ಮೊಬೈಲ್ ನೋಡ್ತಾ ಇರ್ತದೆ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ನಿಜಕ್ಕೂ ಇದು ಆರೋಗ್ಯಕ್ಕೂ, ಕುಟುಂಬಕ್ಕೂ, ಸಮಾಜಕ್ಕೂ ಕೂಡ ಮಾರಕ. ದಯವಿಟ್ಟು ನಿಮ್ಮ ಮಕ್ಕಳೇನೋ ಆ ರೀತಿ ಆಗಿಲ್ಲ ಅಂತೇಳಿ ನಾನು ಭಾವಿಸಿದ್ದೇನೆ. ಮತ್ ಮತ್ತೊಂದು ವಿಷಯ ಏನಂತ ಹೇಳಿದ್ರೆ, ಈ ರೀತಿ ಜನಪದ ಕಾರ್ಯಕ್ರಮಗಳನ್ನು ಈ ಶಾಲೆಯಲ್ಲಿ ಹೆಚ್ಚೆಚ್ಚಾಗಿ ಆಯೋಜನೆ ಮಾಡಲಿ. ಆ ಮೂಲಕ ಈ ದೇಶದ ಕಲೆ, ಸಾಹಿತ್ಯ, ಸಂಸ್ಕೃತಿಗಳನ್ನು ಉಳಿಸಿ ಬೆಳೆಸಬೇಕು. ಇಲ್ಲದೇ ಇದ್ರೆ ನಮ್ಮ ಮಕ್ಕಳೆಲ್ಲ ಇವತ್ತು ಪಾಶ್ಚಾತ್ಯೀಕರಣ ಆಗಿ ಅವರ ಸಂಸ್ಕೃತಿಯನ್ನೇ ನಾವು ಇವತ್ತು ಬಳಸೋದ್ರ ಮೂಲಕ ಎಲ್ಲ ಒಂದು ಕಡೆ ನಮ್ಮ ನಾಡಿಗೆ, ನಮ್ಮ ಕಲೆ ಸಂಸ್ಕೃತಿಗೆ ದ್ರೋಹ ಮಾಡ್ತಾ ಇದ್ದೀವಿ ಅನ್ನೋ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಆತಂಕ ಮೂಡ್ತಾ ಇದೆ. ಇನ್ನು ಕೊನೆಯದಾಗಿ ಹೇಳ್ಬೇಕಂತ ಹೇಳಿದ್ರೆ, ನಾವೇ ನೀವೆಲ್ಲ ಆಂಗ್ಲ ಶಾಲೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಷ್ಟೇ. ನೀವು ಆಂಗ್ಲರಲ್ಲ, ನಾನು ಬ್ರಿಟಿಷ್ನವನಲ್ಲ, ನಾವೆಲ್ಲ ಭಾರತೀಯರು, ಅದರಲ್ಲಿ ಮುಖ್ಯವಾಗಿ ಕನ್ನಡಿಗರು. ನೀವೆಲ್ಲ ಯಾರು ಅಂತ ಕೇಳಿದಾಗ ಏನು ಹೇಳಕ್ ಬಯಸ್ತೀನಿ? ನೀವೆಲ್ಲ ನನಗೆ ಭಯ ಆಗ್ತಾ ಇದೆ, ನಾನು ಕನ್ನಡಿಗನು ಅಂತ ಹೇಳಕ್ ಹೇಳ್ಬೋದು ಅಂತ. ನೀವೆಲ್ಲ ಓಕೆ ಅಂದ್ರೆ ನಾನು ಹೇಳ್ತೀನಿ. ಇನ್ನೊಂದ್ಸರಿ ಹೇಳಿ, ನಾವೆಲ್ಲ ಯಾರು? ಧೈರ್ಯ ಧೈರ್ಯವಾಗಿ ಹೇಳ್ಬೋದಾ? ನೋಡಿ, ಇಂಥ ಒಂದು ನಾವೆಲ್ಲ ಕನ್ನಡಿಗರು ಅನ್ನೋ ಶಬ್ದ ನಮ್ಮ ತಾಲೂಕಿನಲ್ಲಿ ನನಗೆ ಕಾಣಬರ್ಲಿಲ್ಲ. ಶಿಡ್ಲಘಟ್ಟ ತಾಲೂಕಿನ ಹೆಚ್ ಕ್ರಾಸ್ ನಲ್ಲಿ ಈ ವಿದ್ಯಾರ್ಥಿಗಳ ಮೂಲಕ ನನಗೂ ಈಗ ಧೈರ್ಯ ಬಂತು. ನಾನು ಈಗ ಹೇಳ್ತೇನೆ, ನಾನು ಕೂಡ ಹಾ, ಈಗ ಧೈರ್ಯ ಬಂತು ನನಗೆ. ಆಗ್ಲಿಂದ ನಂಗೆ ಗೊಂದಲ ಆಗಿತ್ತು. ಆ, ಹೇಳೋಣ ನಾವೆಲ್ಲ ನಿಮ್ಮನ್ನ ಯಾರು ಅಂತ ಕೇಳಿದಾಗ ನಾವೆಲ್ಲ ಕನ್ನಡಿಗರು ಅಂತ ಹೇಳ್ಬೋದಲ್ಲ, ಯಾವುದು ಸಂಕೋಚ ಇಲ್ಲಲ್ಲ. ಆಂಗ್ಲ ಭಾಷೆ ಕಲಿಬೇಕು, ತಪ್ಪಲ್ಲ. ಅದ್ರ ಜೊತೆಗೆ ಕನ್ನಡ ಅಭಿಮಾನವನ್ನು ಕೂಡ ಹೊಂದಿರಬೇಕು. ಆ, ನಾನೊಂದು ಸಣ್ಣ ಒಂದು ಪಲ್ಲವಿಯನ್ನು ಹೇಳಕ್ ಬಯಸ್ತೇನೆ ಈ ಸಂದರ್ಭದಲ್ಲಿ. ಹ್ಮ್ ನನ್ನ ಜೊತೆಗೆ ಆಮೇಲೆ ನೀವು ಹಾಡಿ, ಕೋರಸ್ ಕೊಡಿ. ಕನ್ನಡ ನಾಡಿನ ಜನಗಳು ನಾವು, ಕನ್ನಡಾಂಬೆಯ ಮಕ್ಕಳು ನಾವು. ಕನ್ನಡ ನಾಡಿನ ಜನಗಳು ನಾವು, ಕನ್ನಡಾಂಬೆಯ ಮಕ್ಕಳು ನಾವು. ಈ ಪುಣ್ಯ ಭೂಮಿಯ ಹೂಗಳು ನಾವು, ಜಗಕ್ಕೆ ಪರಿಮಳ ಬೀರುವೆವು. ಕನ್ನಡಿಗರು ನಾವು, ಕನ್ನಡಿಗರು. ನೀವು ಹೇಳಿ, ಕನ್ನಡಿಗರು ನಾವು, ಕನ್ನಡಿಗರು, ಕನ್ನಡಿಗರು, ಕನ್ನಡಿಗರು. ಕನ್ನಡ ನಾಡಿನ ಜನಗಳು ನಾವು, ಕನ್ನಡಾಂಬೆಯ ಮಕ್ಕಳು ನಾವು.